ನಾನ್ ಬರ್ತಿದ್ದೀನಿ ಚಿನ್ನ ಅಂತ ಡಿ ಬಾಸ್ ಸೆಲೆಬ್ರಿಟೀಸ್ಗಳಿಗೆ ಖುದ್ದು ದರ್ಶನ್ ಅವರು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಎಸ್, ಡಿ ಬಾಸ್ ಅಭಿನಯದ ಬಹು ನಿರೀಕ್ಷಿತ ಡೆವಿಲ್ ಚಿತ್ರದ ಟ್ರೇಲರ್ ಬಿಡುಗಡೆಗೆ ದಿನಾಂಕ ಘೋಷಣೆಯಾಗಿದೆ. ಡಿಸೆಂಬರ್ 5ನೇ ತಾರೀಕು ಸರಿಯಾಗಿ ಬೆಳಗ್ಗೆ 10:05ಕ್ಕೆ ಸರಿಗಮ ಯೂಟ್ಯೂಬ್ ಚಾನೆಲ್ನಲ್ಲಿ ಬಿಡುಗಡೆಯಾಗ್ತಾ ಇದೆ. ಮತ್ತು ವಿಶ್ವದಾದ್ಯಂತ ಡಿಸೆಂಬರ್ 11ನೇ ತಾರೀಕು ಡೆವಿಲ್ ಮೂವಿ ರಿಲೀಸ್ ಆಗ್ತಾ ಇದೆ.
ದೃಷ್ಟಿನೂ ಕೆಟ್ಟ ದೃಷ್ಟಿ ಬೀಳದಂಗೆ 200 ದಿನ ಓಡ್ಲಪ್ಪ ಬಾಸ್ ಮೂವಿ.
ಮೀಡಿಯಾದವ್ರು ಕನ್ಫ್ಯೂಸ್ ಹೋಗ್ಬೇಕು.
ಮೇನು.
ಮೇನು ಬಾಕ್ಸ್ ಆಫೀಸ್ ಸುಲ್ತಾನ್ಗೆ.
ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ, ಅಖಿಲ ಕರ್ನಾಟಕ ದರ್ಶನ್ ತೂಗುದೀಪ ಸೇನಾ ಸಮಿತಿ ಮಧುಗಿರಿ ಸಂಘದ ವತಿಯಿಂದ ಮಧುಗಿರಿಯಲ್ಲಿ ಡೆವಿಲ್ ಚಿತ್ರದ ಪ್ರಚಾರವನ್ನ ಆದಿಶಕ್ತಿ ಶ್ರೀ ದಂಡಿನ ಮಾರಮ್ಮ ತಾಯಿಗೆ ಪೂಜೆ ಸಲ್ಲಿಸಿ ನಂತರ ಮಧುಗಿರಿಯ ರಾಜಬೀದಿಗಳಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ದರ್ಶನ್ ಅವರ ಅಸಂಖ್ಯಾತ ಅಭಿಮಾನಿಗಳು ಪಾಲ್ಗೊಂಡಿದ್ರು. ಅದ್ರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ.
ದಾಸನ್ಗೆ, ಅಭಿಮಾನಿಗಳ ಚಕ್ರವರ್ತಿಗೆ ಜೈ D boss! Boss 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 boss! ನಮ್ ಬಾಸ್ ಯಾರು? ನಮ್ ಬಾಸ್ ಯಾರು? Challenging star, challenging star! Boss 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 boss! Box office ಸುಲ್ತಾನ್ಗೆ, ಕರುನಾಡ ಚಕ್ರವರ್ತಿಗೆ, ಕರುನಾಡ ಭೂಪತಿಗೆ.
ಅಬ್ಬಬ್ಬಾ, ಎನರ್ಜಿ ಯಾವ ಮಟ್ಟಿಗಿದೆ ನೋಡಿ. ದರ್ಶನ್ ಅವರ ಅಭಿಮಾನಿಗಳು ಮಸ್ತ್ ಮಜಾ ಮಾಡ್ತಾ ಇದ್ದಾರೆ. DJ music ಹಾಕೊಂಡು, ದರ್ಶನ್ ಅವ್ರದ್ದು ಡೆವಿಲ್ ಚಿತ್ರದ ಹಾಡು ಹಾಕೊಂಡು ಏನು ರಸ್ತೆ ಉದ್ದಕ್ಕೂ ಡಾನ್ಸ್ ಮಾಡಿದ್ದೇ ಮಾಡಿದ್ದು. ನೀವು ನೋಡ್ತಾ ಇದ್ದೀರಾ ಎಷ್ಟೋ ಮಟ್ಟಿಗೆ ಡಾನ್ಸ್ ಮಾಡ್ತಾ ಇದ್ದಾರೆ ಅಂತ. ಹೌದು, ದರ್ಶನ್ ಅವರ ಹಾಡುಗಳನ್ನ ಹಾಕೊಂಡು ದರ್ಶನ್ ಅವ್ರದ್ದು ಡೆವಿಲ್ ವ್ಯಾನ್ ಏನಿದೆ ಅದ್ರ ಜೊತೆ ಅಭಿಮಾನಿಗಳು ಸಾಕ್ತಾ ಇರೋದು ಕಂಡು ಬರ್ತಾ ಇದೆ. ಕೈಯಲ್ಲಿ ದರ್ಶನ್ ಅವ್ರದ್ದು ಪೋಸ್ಟರ್ ಇಟ್ಕೊಂಡಿದ್ದಾರೆ, ಕನ್ನಡದ ಧ್ವಜಗಳನ್ನ ಇಟ್ಕೊಂಡಿದ್ದಾರೆ. ಸೊ ಅವರ ಒಂದು ಏನು ರಿಲೀಸ್ ಆಗ್ತಾ ಇದೆಯಲ್ಲ, ಆ ಒಂದು ಖುಷಿ ಮುಗಿಲು ಮುಟ್ಟಿದೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಅಭಿಮಾನಿಗಳು ತಮ್ಮ ಬೈಕ್ಗಳನ್ನು ತಗೊಂಡಿದ್ದಾರೆ, ದರ್ಶನ್ ಅವ್ರದ್ದು ಪೋಸ್ಟರ್ಗಳನ್ನು ಇಟ್ಕೊಂಡಿದ್ದಾರೆ, ಅವ್ರ ಗಾಡಿ ಮೇಲೆಲ್ಲ ಸ್ಟಿಕ್ಕರ್ಗಳನ್ನ ಹಾಕೊಂಡಿದ್ದಾರೆ. ನೋಡಿ ಎಷ್ಟರ ಮಟ್ಟಿಗೆ ಪ್ರಚಾರ ಮಾಡ್ತಿದ್ದಾರೆ, ಎಷ್ಟರ ಮಟ್ಟಿಗೆ ಪ್ರೀತಿ ಕೊಡ್ತಿದ್ದಾರೆ ಅಂತ. ನನ್ಗೆ ಮತ್ತೆ ಕ್ರಾಂತಿ ದಿನಗಳೆಲ್ಲ ನೆನಪಾಗ್ತಾ ಇದೆ ಅಭಿಮಾನಿಗಳು ಇದನ್ನ ಮಾಡ್ತಾ ಇರೋದು ನೋಡಿದ್ರೆ. ಈ ಅಭಿಮಾನಿಗಳ ಪ್ರೀತಿ ನಿಮಗೂ ಖುಷಿ ಕೊಟ್ಟಿದ್ರೆ ಮಿಸ್ ಮಾಡದೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.